ಕೇಳಿ.
ಸರ್, ಸಿದ್ದರಾಮೇಶ್ವರ ಜಯಂತಿಯ ಇವತ್ತು
ಸಿದ್ದರಾಮೇಶ್ವರ ಗುರು ಸಿದ್ದರಾಮೇಶ್ವರ ಜಯಂತಿಯ ನೂರ ಐವತ್ತೆರಡನೇ ಕಾರ್ಯಕ್ರಮದಲ್ಲಿ ನಮಗೆ ದಾಸೋಹ ಒಂದು ಕಾರ್ಯಕ್ರಮನ ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು ಅಂತ ಎಲ್ಲ ಕೇಳ್ಕೊಂಡು ನಾನು ಅಧ್ಯಕ್ಷನಾಗಿ ಮಾತಾಡ್ತಾ ಇದ್ದೀನಿ.
ದಾಸೋಹದ ಅಧ್ಯಕ್ಷರು
ನಮ್ಮ ಜನ ಎಲ್ಲರೂ ಬಂದು ಒಳ್ಳೆ ರೀತಿಯಿಂದ ಊಟ ಮಾಡಿ ಸ್ಪಂದಿಸಿ ಏನು ತಾಪತ್ರ ಇಲ್ದಂಗೆ ಒಳ್ಳೆ ರೀತಿಯಲ್ಲಿ ಸಹಕರಿಸಿದ್ದಾರೆ.
ನೂರ ನಲವತ್ತು ಜನ ಟೀಮ್ ಮಾಡ್ಕೊಂಡು ಮೂರು ದಿವಸ ಹಗಲಿರುಳು
ನಮ್ಮ ಒಂದು ದಾಸೋಹ ಸಮಿತಿ ಒಂದು ನೂರಿಪ್ಪತ್ತು ಜನ ಸಮಿತಿನಲ್ಲೆಲ್ಲರೂ ಸೇರ್ಕೊಂಡು ತುಂಬ ಅದ್ದೂರಿಯಾಗಿ ಕೆಲಸಗಳೆಲ್ಲ ಮಾಡಿ ಜನಗಳಿಗೆ ಒಳ್ಳೆ ರೀತಿ ಪ್ರೀತಿ ವಿಶ್ವಾಸ.
ಸರ್, ಈಗ ಸಿದ್ದರಾಮೇಶ್ವರ ಬಗ್ಗೆ ಅವ್ರ ಬಗ್ಗೆ ಹೇಳ್ಬೇಕಾದ್ರೆ ನಿಮ್ಮ ಆಲೋಚನೆಗಳು?
ಆ ಭಗವಂತ ಆ ಭಗವಂತನ ಆಶೀರ್ವಾದದಿಂದ ನಾವೆಲ್ಲ ಇಷ್ಟೆಲ್ಲ ಬೆಳೀತಾ ಇದ್ದೀವಿ.
ಸರ್, ತಾವು ಹಿರಿಯರಿದ್ದೀರಾ. ಇವಾಗ ಅಂದ ಈ ಒಂದು ಯುವಜನತೆ ಏನಿದೆಯೋ, ಯುವಕರು, ನಾವು ಯೂತ್ಸು ಅಂತಾರೆ, ಅವರೆಲ್ಲ ಎಲ್ಲೋ ಒಂದು ಇಂಟರ್ನೆಟ್ಟು, ಸೈಬರ್ ಸೆಂಟರು, ಚಾಟಿಂಗು ಮತ್ತು ತಂತ್ರಜ್ಞಾನ, ಅಲ್ಲೆಲ್ಲೋ ಕೆಫೆ ಡೇಲಿ, ಕಾಫಿ ಡೇನಲ್ಲಿ ಹೇಗೆ ಕಾಲ ತಳ್ತಾ ಇದ್ದಾರೆ. ಒಂದು ಮೂವತ್ತು ವರ್ಷಗಳಿಂದ ಏನು ಅಂದರೆ ಈ ಥರ ಕಾರ್ಯಕ್ರಮಗಳು ಬರೋದು, ಮಠಗಳು ಬರೋದು, ಎಲ್ಲ ತ್ಯ ಆಧ್ಯಾತ್ಮದ ಬಗ್ಗೆ ಭಾಳಷ್ಟು ತಿಳ್ಕೊಂಡವರು.
ಇಂಥ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಇಂಥ ಯುವಕರು ಬರೋದು.
ಇವಾಗ ಏನು ತಿಳ್ಕೊತಾ ಇಲ್ಲ. ಈ ಥರ ಕಾರ್ಯಕ್ರಮಗಳು ಬಂದು ಈ ಥರ ತಿಳುವಳಿಕೆ ಜಾಸ್ತಿ ಹೆಚ್ಕೋಬೇಕು ಅಂತ ಒಂದು ಸಲಹೆ ಕೊಡಿ ಸರ್, ತಾವು ಹಿರಿಯರು.
ಈಗಿನ ಈಗಿನ ಜನ ಪೀಳಿಗೆ ಪೀಳಿಗೆ ಏನಾಗಿದೆ ಅಂದರೆ ಈಗ ತಂತ್ರಜ್ಞಾನ ಜಾಸ್ತಿ ಆಗ್ಬಿಟ್ಟು ಅಲ್ಲೇ ಅವರ ಒಂದು ರೀತಿ ನೀತಿನೆಲ್ಲ ಅವರೇ ಅಲ್ಲಲ್ಲೇ ಏನೋ ಒಂದು ಮೊಬೈಲ್ ಆಯಿತು, ಇನ್ನೊಂದಾಯಿತು, ಇನ್ನೆಲ್ಲ ಮುಳುಗೋಗಿರ್ತಾರೆ.
ಮೊಬೈಲೆಲ್ಲ ಮುಳುಗೋಗಿರ್ತಾರೆ.
ಇಂಥ ಕಾರ್ಯಕ್ರಮದಲ್ಲಿ ಕಾರ್ಯ ಕಾರ್ಯಕ್ರಮದಲ್ಲಿ ಬಂದು ಎಲ್ಲ ಥರದನ್ನು ಬರಬೇಕು, ಹೋಗ್ಬೇಕು, ಧರ್ಮದ ಬಗ್ಗೆ ಎಲ್ಲ ತಿಳ್ಕೊಬೇಕು ಅನ್ನೋಂಥ ಆಸಕ್ತಿ ಕೆಲವರು ಕಳ್ಕೊಳ್ತಾ ಇದ್ದಾರೆ.
ಇಂಥ ಧಾರ್ಮಿಕ ಕಾರ್ಯಕ್ರಮಗಳು ಸಮುದಾಯ ಹ್ಞೂ ಹ್ಞೂ
ಅದನ್ನು ಮಾಡಬಾರ್ದು. ಮುಂದಿನ ಪೀಳಿಗೆ ಇದನ್ನೆಲ್ಲ ತುಂಬ ಉತ್ತಮವಾಗಿ ಬಂದದು ಇದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕು.
ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋದ್ರೆ
ಸಮುದಾಯಗಳಿಂದ ಇಂಥ ಯುವಕರಿಗೋಸ್ಕರ ಕೆಲವೊಂದು
ಇಂಥ
ಯುವಕರಿಗೆ ಮುಂದಿನ
ಕಾರ್ಯಕ್ರಮಗಳನ್ನು.
ಕಾರ್ಯಕ್ರಮ ಮಾಡ್ತಾಯಿದ್ದಾರೆ.
ಪೀಳಿಗೆಗೆ ಒಂದು ಅನುಕೂಲತೆ ಇರುತ್ತೆ.